ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, Good news ಅಂತಲೇ ಹೇಳ್ಬೋದು. ಮನೆ, ಫ್ಲ್ಯಾಟು, ನಿವೇಶನ ನೀವು ಯಾವುದೇ ಇದ್ದರೂ ಸಹ, ನಿಮ್ಮ ಹತ್ರ ದಾಖಲೆ ಹೊಂದಿದ್ರೂ ಸಹ B Khatha ಆ, ಮಾಡೋದಕ್ಕೆ ಸರ್ಕಾರ ಮುಂದಾಯ್ತಾ ಇದೆ ಫ್ರೆಂಡ್. ಇಲ್ಲಿ ಏನು ಸರ್ಕಾರದಿಂದ B Khatha ಅಭಿಯಾನ ಶುರುವಾಗಿದೆ ಅಂತ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸಿದೆ. ಆ, ರಾಜ್ಯದಲ್ಲಿ ಇನ್ನು ಮುಂದೆ ಅನಧಿಕೃತ ಬಡಾವಣೆಗಳಿಗೆ ಅವಕಾಶ ಇಲ್ಲ. ಇಲ್ಲಿ ಏನೇ ಇದ್ರೂ ನಾವು ಅಂಥ ಬಡಾವಣೆಗಳಿಗೆ ನಾವು B Khatha ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಇಲ್ಲಿ ತಿಳಿಸ್ತಾ ಇದೆ. ಅಂದರೆ ಜಮೀನುಗಳಲ್ಲಿ ಸೈಟ್ ಮಾರಿ ಆ, ಮಾಡಿ ನಂತರ ಅದು ಆ, ಮಾರಿದ ನಂತರ ಮನೆಗಳ ಕಟ್ಟಿರುವಂತಹ, ಸರ್ಕಾರದ ಯಾವುದೇ ಒಂದು ತೆರಿಗೆ ರೂಪದಲ್ಲಿ ಬರ್ತಿರುವಂಥ ಜಾಗಗಳನ್ನು ಸರ್ಕಾರ B Khatha ಕೊಟ್ಟು ಅವ್ರ ಕಡೆಯಿಂದ ಟ್ಯಾಕ್ಸ್ ರೂಪವಾಗಿ ಪಡೆದು ನಂತರ ನಿಮಗೆ ಮೂಲಭೂತ ಸೌಕರ್ಯಗಳು ಕೊಡ್ತೀವಿ ಅಂತ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ. ಫ್ರೆಂಡ್, ಇದು ಏನು ಫ್ರೆಂಡ್, ಇಲ್ಲಿ ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಇಲ್ಲಿ ಆಸ್ತಿಗಳಿಗೆ ಯಾವುದೇ ಖಾತೆ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ರಾಜ್ಯದಲ್ಲಿ ಹಲವು ಅನಧಿಕೃತ ಬಡಾವಣೆಗಳು ಇವೆ. ಆದರೆ ಈ ರೀತಿ ಇರುವ ಬಡಾವಣೆಗಳಿಗೆ ನಿರ್ಮಾಣ ಸಂದರ್ಭದಲ್ಲಿ ಆಯಾ ಸ್ಥಳೀಯ ಸಂಸ್ಥೆಗಳಿಂದ ಯಾವುದೇ ಅನುಮೋದನೆ ಪಡೆದುಕೊಂಡಿಲ್ಲ. ಅಲ್ಲದೆ ಸರ್ಕಾರ ನಿಯಮ ಹಾಗೂ ನಕ್ಷೆ ಯೋಜನೆ ಸೇರಿದಂತೆ ಹಲವು ನಿಯಮಗಳನ್ನು ಪಾಲನೆ ಮಾಡಿರೋ ಅಂಥ ಆಸ್ತಿಗಳಿಗೆ ನಾವು B Khatha ಕೊಡ್ತೀವಿ ಅಂತ ಇಲ್ಲಿ ಆ, ತಿಳಿಸ್ತಾ ಇದ್ದಾರೆ. ಒಮ್ಮೆ ಆಸ್ತಿಗೆ ತೆರಿಗೆ ವ್ಯಾಪ್ತಿಗೆ ಬಂದರೆ ಅವರು ನಿರಂತರವಾಗಿ ಆಸ್ತಿ ತೆರಿಗೆ ಕ- ಪಾವತಿ ಮಾಡಲೇಬೇಕಾಗುತ್ತೆ. ಸರ್ಕಾರದಿಂದ ಸಿಗುವ ಎಲ್ಲ ನಿರ್ದಿಷ್ಟ ಸೌಲಭ್ಯಗಳು ನೀಡುವುದಾಗಿ ಆ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಆ, ತಿಳಿಸಿದೆ. ಅನಧಿಕೃತ ಆಸ್ತಿಗಳಿಗೆ ಬಿ ರಿಜಿಸ್ಟ್ರೇಷನ್ ದಾಖಲಿಸಿ ಈ ಖಾತೆ ಕೊಡುವ ನಿರ್ಧಾರವನ್ನು ರಾಜ್ಯ ಸರ್ಕಾರ ಆ, ತಗೊಂಡಿರುತ್ತೆ ಫ್ರೆಂಡ್. ಇಲ್ಲಿ B Khatha ಮಾಡಿಸೋಕ್ಕೆ ಆ, ರಾಜ್ಯ ಸರ್ಕಾರ ಮೂರು ತಿಂಗಳು ಗಡುವು ಕೊಟ್ಟಿದೆ. ಯಾರ್ಯಾರ್ದು B Khatha ಇಲ್ಲ ಅಂತಾರೋ ಅಂಥವ್ರು ಹೋಗಿ B Khatha ನೀವು ಮಾಡಿಸ್ಕೋಬೇಕಾಗುತ್ತೆ ಫ್ರೆಂಡ್. ಇಲ್ಲಿ ಸದ್ಯಕ್ಕೆ ಈಗ ಏನು B ಖಾತಾದ ಆ, ಕರ್ನಾಟಕ ಆಸ್ತಿಗಳಿಗೆ ಏನು ತೆರಿಗೆ ಸಂಗ್ರಹ ಮಾಡುವುದೇ ರಾಜ್ಯ ಸರ್ಕಾರದ ಸಕ್ಸಸ್ ಅಂತಲೇ ಹೇಳ್ಬೇಕಾಗುತ್ತೆ. ಅನಧಿಕೃತ ರೆನ್ಯೂ ಆಸ್ತಿಗಳಿಗೆ ಅಂದರೆ ಫ್ರೆಂಡ್, ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ರೆನ್ಯೂ ಆಸ್ತಿ ಅಂದರೆ ಈಗ ಜಮೀನು, ಒಂದು ಜಮೀನಲ್ಲಿ ಆ ಸೈಟ್ಗಳು ಮಾಡಿ ಅದು ಮಾರಾಟ ಮಾಡಿರ್ತಾರೆ. ಅದಕ್ಕೆ ಇಲ್ಲಿ ಆಸ್ತಿ ಸರ್ಕಾರದಿಂದ ಯಾವುದೇ ರೀತಿ ಟ್ಯಾಕ್ಸ್ ಕಟ್ತಿರಲ್ಲ. ಅಂಥವು ಇಲ್ಲಿ ಆ, ಅಂಥವು ಏನು ಆಗಿರ್ತವೋ ಇಲ್ಲಿ ತಗೊಂಡಿರ್ತಾರೆ, ರಿಜಿಸ್ಟ್ರೇಷನ್ ಆಗಿರುತ್ತೆ. ಬಟ್ ಇಲ್ಲಿ ಕಂದಾಯ ಯಾವುದೇ ಥರ ಇಲ್ಲಿ ಕಟ್ತಿರಲ್ಲ. ಹಾಗಾಗಿ ಇಲ್ಲಿ ಅವ್ರಿಗೆ ನೀರಿನ ಸೌಲಭ್ಯಗಳು ಇರುತ್ತೆ. ಬಟ್ ಇಲ್ಲಿ ಏನೇ ಒಂದು ಟ್ಯಾಕ್ಸ್ ರೂಪದಲ್ಲಿ ಅವ್ರು ಕಟ್ತಿರಲ್ಲ. ಅಂಥ ಜಾಗಗಳಿಗೆ ಇವರು B Khatha ಕೊಟ್ಟು ನಿಮ್ಮ ಹತ್ರ ಟ್ಯಾಕ್ಸ್ ಕಟ್ಟಿಸ್ಕೊತಾರೆ ಅಂತ ಇಲ್ಲಿ ಆ, ಇಷ್ಟು ಮಾಹಿತಿ ಮಾತ್ರ ಆ, ಹೇಳ್ತಾ ಇದೆ ಸರ್ಕಾರ. ಇದರಿಂದ ಕೋಟ್ಯಾಂತರ ರೂಪಾಯಿ ಬರುವಂಥ ಸರ್ಕಾರಕ್ಕೆ ಆ, ಆದಾಯವೂ ಸಹ ಬರುತ್ತೆ. ಇಲ್ಲ ಟ್ಯಾಕ್ಸ್ ಕಟ್ತಿರುವಂಥ ಅಧಿಕೃತ ಬಡಾವಣೆಗಳು ಇಲ್ಲಿ ಟ್ಯಾಕ್ಸ್ ಕಟ್ಟೋದ್ರಿಂದ ಜಾಸ್ತಿ ರಾಜ್ಯ ಸರ್ಕಾರಕ್ಕೆ ಟ್ಯಾಕ್ಸ್ ಬರಲಿದೆ ಅಂತ ಆ, ತಿಳಿಬೋದು. ಮತ್ತು ಇನ್ನೊಂದು ವಿಷಯ ಅಂತ ಅಂದರೆ, ಇಲ್ಲಿ ಇವ್ರಿಗೂ ಸಹ B Khatha ಕೊಟ್ಟರೆ ಅಂದರೆ ಏನು ಬಡಾವಣೆಗಳಿಗೆ B Khatha ಕೊಟ್ಟರೆ ಅವರು ಸಹ ಬ್ಯಾಂಕ್ ಸಾಲ ಸೌಲಭ್ಯಗಳು ಪಡಿಬೋದು. ಫ್ರೆಂಡ್, ಇಲ್ಲಿ ಯಾವುದೇ ಒಂದು ಖಾತಾ, ಎ ಖಾತಾ, B Khatha ಇಲ್ಲ ಅಂದರೆ ಇಲ್ಲಿ ಬ್ಯಾಂಕ್ಗಳಲ್ಲಿ ಲೋನ್ ಸಿಗೋದು ಕಷ್ಟ ಆಗಿರುತ್ತೆ. ಹಾಗಾಗಿ B Khatha ಕೊಟ್ಟ ಅಂದರೆ ಇಲ್ಲಿ ಬ್ಯಾಂಕ್ಗಳಲ್ಲಿ ಲೋನ್ ಸಾಲದ ಸಾಲ ಸೌಲಭ್ಯ ಸಿಕ್ಕೇ ಸಿಗುತ್ತೆ. ಮತ್ತು ಸರ್ಕಾರದಿಂದ ನಾವು ಮೂಲಭೂತ ಸೌಕರ್ಯಗಳು ಕೊಡ್ತೀವಿ ಅಂತಲೂ ಇಲ್ಲಿ ತಿಳಿಸುತ್ತೆ. ಇಷ್ಟು ನೋಡಿ, ಇನ್ನೂ ಕಾಲಾವಕಾಶ ಇರುತ್ತೆ ಮೂರು ತಿಂಗಳು. ಆಯಾಯ ನಗರ ಪ್ರದೇಶಗಳಲ್ಲಿ ತಾಲೂಕು ಮಿನಿ ವಿಧಾನಸೌಧ ಹತ್ರ ಅಂದರೆ ಮೂರು ತಿಂಗಳೊಳಗೆ ಎಲ್ಲ B Khatha ಕೊಡಬೇಕು ಅಂತ ಎಲ್ಲ ಅಧಿಕಾರಿಗಳಿಗೆ ಇಲ್ಲಿ ಸೂಚನೆ. ನಗರ ಆಗಿರ್ಬೋದು, ತಾಲೂಕಾಗಿರ್ಬೋದು, ಎಲ್ಲ ಇಲ್ಲಿ ಆ ಪ್ರದೇಶಗಳಲ್ಲಿ B Khatha ಮಾಡಿಸೋ ಅಂತಾರೆ. ನೀವು ಕಾಲಾವಕಾಶ ಇರುತ್ತೆ, ಮೂರು ತಿಂಗಳು B Khatha ಮಾಡಿಸ್ಕೋಬೋದು ಅಂತ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮಸ್ಕಾರ.